ಓಟನ್ನು ಹಾಕಬೇಕು. ಹಾಕದಿದ್ದರೆ ಸವಲತ್ತು ಗೌರ್ಮೆಂಟಿನಿಂದ ಏನೂ ಕೊಡಬಾರ್ದು ಅವ್ರಿಗೆ. ಅವ್ರನ್ನ ನಿಷ್ಪ್ರಯೋಜನ ಸತ್ ಲೆಕ್ಕ ಅವರು. ಓಟನ್ನು ಹಾಕಬೇಕು. ಹಾಕದಿದ್ದರೆ ಸವಲತ್ತು ಗೌರ್ಮೆಂಟಿನಿಂದ ಏನೂ ಕೊಡಬಾರ್ದು ಅವರಿಗೆ. ಅವ್ರನ್ನ ನಿಷ್ಪ್ರಯೋಜನ ಸತ್ ಲೆಕ್ಕ ಅವರು ಓಟ್ ಹಾಕ್ದಿದ್ದಾರೆ.
ಹಂಗಾಗಿ ಎಲ್ಲರೂ ಮತದಾನ ಮಾಡಬೇಕು.
ಎಲ್ಲರೂ ಮತ ಮಾಡಬೇಕು.
ಮತದಾನ.
ಹಕ್ಕಲ್ವ ನಮ್ಮದು, ನಮ್ಮ ಹಕ್ಕನ್ನು ಚಲಾಯಿಸ್ಬೇಕು. ಯಾರಿಗೆ ಹಾಕಲಿ ಚಲಾಯಿಸ್ಬೇಕು. ಹಾಕದಿದ್ದರೆ ಏನೂ ಸವಲತ್ತು ಕೊಡಬಾರ್ದು ಗೌರ್ಮೆಂಟ್. ಇನ್ನು ಅನಿವಾರ್ಯ ಖಾಲಿ ಆದರೆ ಅದು ಬಿಡಿ. ಅದು.
ಮತದಾನ ಆಗಿದೆ, ಭಾಳ ಕಮ್ಮಿ ಮತದಾನ ಆಗಿದೆ. ಕಮ್ಮಿ ಅಂದರೆ ಬಹುಶಃ ನಾವು ಅಂದ್ಕೊಂಡಿದ್ವಿ ಮೋಸ್ಟ್ಲಿ 70+ ಆಗ್ತದೆ ಅಂಥೇಳಿ, ಭಾಳ ಕಮ್ಮಿ ಆಗಿದೆ. ಅದಕ್ಕೆ ಕಾರಣ ನಾವೇನು ವಿದ್ಯಾವಂತರು ಅಂತ ಏನು ಹೇಳ್ತೀವಿ, ಎಜುಕೇಟೆಡ್ಡು ಅಥವಾ ವೆಲ್ ಸೆಟಲ್ಡ್ ಏನಿದ್ದಾರೆ ಅವರುಗಳು Voting ಮಾಡ್ತಾಯಿಲ್ಲ. ನಮ್ಮ ದೇಶದ ತೀರ್ಮಾನವನ್ನು ಅಥವಾ ನಮ್ಮ ಮಕ್ಕಳ ಹಣೆ ಬರಹವನ್ನು ಬಹುಶಃ ಎಜುಕೇಟೆಡ್ ತೀರ್ಮಾನ ಮಾಡಬೇಕಾಗಿತ್ತು. ಅದು ದುರದೃಷ್ಟವಶಾತ್ ಅನ್ಎಜುಕೇಟೆಡ್ ಅಂತ ಏನಿದ್ದಾರೆ ಅಥವಾ ಗ್ರಾಮೀಣ ಪ್ರದೇಶದ ಮುಗ್ಧ ಜನರಿದ್ದಾರೆ, ಅವ್ರು ಪಕ್ಕ ವೋಟ್ ಮಾಡ್ತಿದ್ದಾರೆ. ವೋಟ್ ಮಾಡೋದು ನಮ್ಮೆಲ್ಲರ ಕರ್ತವ್ಯ, ಎಲ್ಲರೂ ವೋಟ್ ಮಾಡಬೇಕು. ಬಹುಶಃ ಒಂದಿನ ಯಾವತ್ತು ಈ ದೇಶದಲ್ಲಿ 100% Voting ಆಗ್ತದೋ ಅವತ್ತು ನನಗನ್ಸುತ್ತೆ ಈ ದೇಶ ಒಂದು ಒಳ್ಳೆ ಹಾದಿಲಿ ಹೋಗ್ತದೆ ಅಂಥೇಳಿ ನಾನೀಗ ಈ ಮೂಲಕ ಮನವಿ ಮಾಡ್ತೀನಿ. ಇವರೆಲ್ಲ ಹುಡುಗರು ಬಂದಿದ್ದಾರೆ, ಇವನು ಕೂಡ ಆ ವೋಟಿಂಗನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಬಹಳ ಆಸಕ್ತಿಯಿಂದ ಎಲ್ಲ ಅಂಗಡಿಗಳಿಗೆ ಓಡಾಡ್ತಿದ್ದಾನೆ. ಇವನ ಆಸೆ ಈಡೇರಬೇಕು, ಇವನ ಪ್ರಯತ್ನಕ್ಕೆ ಫಲ ಸಿಗಬೇಕು. ಎಲ್ಲರೂ ಕೂಡ ವೋಟ್ ಮಾಡಿ, ಎಲ್ಲೇ ಇದ್ದರೂ ಕೂಡ ಬನ್ನಿ, ನಿಮ್ಮ ವೋಟ್ ಎಲ್ಲಿದೆ ಅಂತ ಅಲ್ಲಿಗೆ ಬನ್ನಿ. ನೀವು ಪ್ರಾಮಾಣಿಕವಾಗಿಯೂ ದೇಶಕ್ಕೆ ವೋಟ್ ಮಾಡಿ. ನಾವು ಇಡೀ 5 ವರ್ಷ ಕೊರಗ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂತೇಳಿ. ಅದನ್ನು ಹೇಳಬೇಕು ಅಂದರೆ ನಾವು ನಮ್ಮ ಕರ್ತವ್ಯ ಮಾಡಬೇಕು. ನಮ್ಮ ಕರ್ತವ್ಯ ಅಂದರೆ ಮತ್ತೇನಲ್ಲ, we should vote. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮತ ಕೇಂದ್ರಕ್ಕೆ ಬನ್ನಿ, ವೋಟ್ ಮಾಡಿ. ಆವಾಗ ಮಾತ್ರ ನಾವೇನಾದರೂ ಹೇಳೋದಕ್ಕೆ ಕೇಳೋದಕ್ಕೆ ನಮಗೆ ಹಕ್ಕಿರ್ತದೆ. ನಮ್ಮ ದೇಶದ ನಿರ್ಧಾರವನ್ನು ಅಥವಾ ನಮ್ಮ ದೇಶದ ಭವಿಷ್ಯವನ್ನು, ನಮ್ಮ ಮಕ್ಕಳ ಭವಿಷ್ಯವನ್ನು ಒಂದು ವೋಟ್ ನಿರ್ಧಾರ ಮಾಡುತ್ತೆ. ದಯಮಾಡಿ ಬನ್ನಿ, ವೋಟ್ ಮಾಡಿ, ಎಲ್ಲರೂ ವೋಟ್ ಮಾಡಿ. Thank you.
ನಮಸ್ಕಾರ. 2024ನೇ ಚುನಾವಣೆಯ ಕಾರ್ಯವು ಇಂದು ದೇಶಾದ್ಯಂತ ನಡೀತಾ ಇದೆ. ನಾವು ಮೊದಲನೇ ಹಂತದ ಚುನಾವಣಾ ಕಾರ್ಯವನ್ನು ನೋಡಿದಾಗ ತುಂಬ ಕಡಿಮೆ ಪ್ರಮಾಣದ ಮತದಾನ ಆಗ್ತಾಯಿದೆ. ಭಾರತದ ಪ್ರಜೆಗಳಾದ ನಮ್ಮೆಲ್ಲರ ಮೂಲ ಉದ್ದೇಶ ಏನಪ್ಪ ಅಂತಂದರೆ ಉತ್ತಮ ಸರ್ಕಾರವನ್ನು ನಿರ್ಮಿಸೋದು, ಸದೃಢ ಭಾರತವನ್ನು ನಿರ್ಮಾಣ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಸೊ ಪ್ರತಿಯೊಬ್ಬರೂ ಕೂಡ ಮತದಾನ ಮಾಡಿ, ಅದೆಲ್ಲ ನಮ್ಮ ಜನ್ಮಸಿದ್ಧ ಹಕ್ಕು. ಭಾರತೀಯ ನಾಗರಿಕರಾದ ನಮ್ಮೆಲ್ಲ ಆದ್ಯ ಕರ್ತವ್ಯ ಉತ್ತಮ ಸರ್ಕಾರವನ್ನು, ಉತ್ತಮ ನಾಯಕರನ್ನು ಬೆಳೆಸೋದು ಆಗಿದೆ. ಹಾಗಾಗಿ ನಾನು ಮತದಾನ ಮಾಡ್ತೀನಿ, ನೀವೆಲ್ಲರೂ ಕೂಡ ಆ ದಿನ ಬಿಡುವು ಮಾಡಿಕೊಂಡು ತಪ್ಪದೇ ಮತದಾನವನ್ನು ಮಾಡಿ.
ಭವಿಷ್ಯಕ್ಕಾಗಿ ಹಾಗೂ ಮುಂದಿನ ಪ್ರಧಾನಮಂತ್ರಿಗಳ ಆಯ್ಕೆಗಾಗಿ ಲೋಕಸಭಾ Election ನಡೀತಾ ಇದೆ. Election ಇದರಲ್ಲಿ ಬೆಂಗಳೂರಲ್ಲಿ ಕೇವಲ 51% ಆಗಿದ್ದು ತುಂಬ ದುಃಖಕರ ಅಂತ ವಿಷಯ. ಕಳೆದ ಬಾರಿ 2019ರಲ್ಲಿ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ 78% ವೋಟಾಗಿತ್ತು. ಈ ಸತಿ ಪ್ರಜ್ಞಾವಂತ ಮತದಾರರು ಅದನ್ನು 85ರಿಂದ 90% ತನಕ ತಗೊಂಡೋಗ್ಬೇಕು. ಎಲ್ಲರೂ ಮತ ಮಾಡಬೇಕು. ನಮ್ಮ ಮತ ನಮ್ಮ ಹಕ್ಕು.
ಎಲ್ಲರೂ ಮತದಾನ ಮಾಡಿ. ನಾನು ಓಟ್ ಹಾಕ್ತೀನಿ, ನೀವು ಓಟ್ ಹಾಕಿ. ಓಟು ನಮ್ಮ ಹಕ್ಕು. ಓಟನ್ನು ಓಟ್ ಮಾಡದೆ ಯಾರು ಇರಬೇಡಿ, ದಯವಿಟ್ಟು ಓಟನ್ನು ಮಾಡಿ.
2024ರ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ ಹಾಗೂ ಸುಭದ್ರ ಪ್ರಜಾಪ್ರಭುತ್ವಕ್ಕಾಗಿ ಒಳ್ಳೆ ಮತದಾನ ಮಾಡಿ, ಕಡ್ಡಾಯವಾಗಿ 100ಕ್ಕೆ 100 ಮತದಾನ ಮಾಡಿ.
ನಾವು ನಮ್ಮ ಮತ ಹಾಕ್ತೀವಿ, ನೀವು ನಿಮ್ಮ ಮತನ ಸಂಪೂರ್ಣವಾಗಿ ಮಾಡಬೇಕು, ನೀವು ಕೂಡ ವೋಟ್ ಹಾಕಬೇಕು.
ವೋಟು ನಮ್ಮೆಲ್ಲರ ಹಕ್ಕು, ಎಲ್ಲರೂ ತಪ್ಪದೇ ಮತ ಮಾಡಿ.
ಪ್ರತಿಯೊಬ್ಬ ಪ್ರಜೆಗಳಿಗೂ ಮತದಾನ ಭಾಳ ಮುಖ್ಯವಾದಂಥ ವಿಷಯ. ಹಾಗಾಗಿ ತಾರು ತಪ್ಪದೆ ಮತವನ್ನು ಚಲಾಯಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೆ.
ದೇಶದಲ್ಲಿ ಅತ್ಯಂತ ದೊಡ್ಡ ಹಬ್ಬ ಮತದಾನ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾವಂತರೇ ರಜಾ ದಿನಗಳನ್ನು ಮೋಜು ಮಸ್ತಿಗಾಗಿ ಕಳೀತಾ ಇರ್ತಕ್ಕಂಥ ದಿನಗಳನ್ನು ನೋಡ್ತಾ ಇದ್ದೀವಿ. ದಯವಿಟ್ಟು ತಾವು ದೇಶದ ಅಭಿವೃದ್ಧಿಗಾಗಿ ಮತದಾನವನ್ನು ತಪ್ಪದೆ ಕಡ್ಡಾಯವಾಗಿ ಮಾಡಬೇಕಂತೇಳಿ ತಾವು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾನೆ.
ಮತದಾನ ಶ್ರೇಷ್ಠವಾದದ್ದು. ದೇಶದ ಎಲ್ಲ ಪ್ರಜೆಗಳು ಕಡ್ಡಾಯವಾಗಿ ಮತದಾನ ಮಾಡಿ ಅತ್ಯುತ್ತಮ ಸರ್ಕಾರವನ್ನು ಆಯ್ಕೆ ಮಾಡಬೇಕಾಗಿ ಮತದಾರರಲ್ಲಿ ಕೇಳಿಕೊಳ್ಳುತ್ತೇನೆ.
ಪ್ರತಿ ವರ್ಷ ಪ್ರತಿ ಒಬ್ಬರಿಗೂ 18 ವರ್ಷ ದಾಟಿದವರು ಒಂದು ಮತನೂ ಮಿಸ್ ಮಾಡಿಲ್ಲದೆ ಮತವನ್ನು ಚಲಾವಣೆ ಮಾಡಿ.
ದಯಮಾಡಿ ಎಲ್ಲರೂ ಈ ಸಲ ವೋಟ್ ಮಾಡಿ. ಇದು ದೇಶದ ವಿಷಯ. ದೇಶಕ್ಕೋಸ್ಕರ ಪ್ರತಿಯೊಬ್ಬರು ತಮ್ಮ ಸಿಕ್ಕ ಸಮಯವನ್ನು ಆದಷ್ಟು ವೋಟ್ ಮಾಡಿ ಮುಂದಿನ ಕಾರ್ಯವನ್ನು ಇದು ಮಾಡಿ.
ನಮ್ಮ ಮತ ಭಾರತದ ಭವಿಷ್ಯ. ನಾನು ವೋಟ್ ಹಾಕ್ತೀನಿ, ನೀವು ವೋಟ್ ಹಾಕಿ, ಎಲ್ಲರೂ ವೋಟ್ ಹಾಕಿ.
ಹಾಕ್ತೀನಿ, ನೀವು ಓಟ್ ಹಾಕಿ, ಕಡ್ಡಾಯವಾಗಿ ಎಲ್ಲರೂ ಓಟ್ ಹಾಕಿ.
ನಮ್ಮ ದೇಶದ ಭವಿಷ್ಯಕ್ಕಾಗಿ ನಾಳೆ ನಡೆಯುವ ಲೋಕಸಭಾ ಚುನಾವಣೆ 7ನೇ ತಾರೀಕಿಗೆ ಎಲ್ಲರೂ ತಮ್ಮ ಹಕ್ಕನ್ನು ಚಲಾಯಿಸಬೇಕು. ಯಾರು ಮಿಸ್ ಮಾಡಬಾರ್ದು. ನಿಮ್ಮ ಒಳ್ಳೆಯ ಸತ್ಪ್ರಜೆಗಳ ಮತ್ತು ಭ್ರಷ್ಟ ಅಧಿಕಾರಿಗಳನ್ನ ದಿಕ್ಕೆಟ್ಟು ಒಳ್ಳೆ ವೋಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾಡಿದ್ದು 7ನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಸಹ ಭಾಗವಹಿಸಿ ಮತದಾನ ಮಾಡಿ. ನಾನು ಸಹ ಮತದಾನ ಮಾಡುತ್ತೇನೆ. ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿ ಉತ್ತಮವಾದಂಥ ಒಂದು ಸರ್ಕಾರವನ್ನು ರಚನೆ ಮಾಡುವಲ್ಲಿ ಎಲ್ಲರೂ ಭಾಗವಹಿಸೋಣ.
ಈಗ ಆ 26ನೇ ತಾರೀಕಾದಂತಹ ಮತದಾನದಲ್ಲಿ ಆಲ್ಮೋಸ್ಟ್ ಆಲ್ 50% ಅಷ್ಟೇ Voting ಆಗಿರೋ ಕಾರಣ ಮುಂಬರುವ ಚುನಾವಣೆ 7ನೇ ತಾರೀಕು, ಮೇ 7ನೇ ತಾರೀಕು ಬರೋ ಚುನಾವಣೆಯಲ್ಲಿ ದಯವಿಟ್ಟು ಎಲ್ಲರೂ ಮತದಾನ ಮಾಡಿ, ಆದಷ್ಟು ನಿಮ್ಮ ಹಕ್ಕನ್ನು ನೀವು ಉಳಿಸ್ಕೊಳ್ಳಿ.
ನಮ್ಮ ಮತದಾರರಿಗೆ ದಯವಿಟ್ಟು ಎಲ್ಲರೂ ವೋಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ನಮ್ಮ ದೇಶವನ್ನು ಉಳಿಸೋಣ, ಬೆಳೆಸೋಣ, ಎಲ್ಲರೂ ಒಂದು ಕೈ ಜೋಡಿಸಿ ನಮ್ಮ ಓಟನ್ನು ಹಾಕೋಣ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. 2024ನೇ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಮತ ಭಾಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಅದನ್ನು ಚಲಾವಣೆ ಮಾಡೋದ್ರ ಮುಖಾಂತರ ನಮಗೆ ಬೇಕಾಗಿರ್ತಕ್ಕಂಥ ಸುಭದ್ರ ಸರ್ಕಾರವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಮೊನ್ನೆ ತಾನೇ ಆಗಿರ್ತಕ್ಕಂಥ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಶೇಕಡಾವಾರು ಮತದಾನದ ಪ್ರಮಾಣ ಭಾಳ ಕಡಿಮೆ ಇದೆ, ಭಾಳ ಆತಂಕಕಾರಿಯಾಗಿರ್ತಕ್ಕಂಥದ್ದು. ದೇಶದ ಸರ್ಕಾರವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿಯುತವಾಗಿರ್ತಕ್ಕಂಥ ಈ ಕಾರ್ಯದಲ್ಲಿ ನಾವು ಹೆಚ್ಚಾಗಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ದುರದೃಷ್ಟಕರ. ಎರಡನೇ ಹಂತದಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ 7/5/2024ರಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಮತಕೇಂದ್ರಗಳಿಗೆ ಹೋಗಿ ಮತದಾನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇವೆ.
ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ. 7ನೇ ತಾರೀಕು ನಮ್ಮಲ್ಲಿ ಮತದಾನ, ಲೋಕಸಭೆ ಚುನಾವಣೆದು. ಇದೊಂದು ಭಾರತೀಯರ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಮತದಾನ ನಮ್ಮ ಹಕ್ಕು, ಸಂವಿಧಾನ ನಮಗೆ ಕೊಟ್ಟಂತಹ ಒಂದು ಅತ್ಯಮೂಲ್ಯವಾದ ಒಂದು ಹಕ್ಕಂತ ನಾನು ಭಾವಿಸ್ತೀನಿ. ನಾವು ಮತದಾನ ಮಾಡ್ತೀವಿ, ನೀವು ಎಲ್ಲರೂ ಸೇರಿ ನಾವು 100% ಮತದಾನ ಮಾಡೋಣ ಅಂತೇಳಿ ಹಾರೈಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಾನ್ಯ ಮತದಾರರೇ, ಭಾರತದ ಪ್ರಜೆಗಳಾದ ನೀವು ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ. ದೇಶ ಕೊಟ್ಟಂಥ ನಮಗೆ ಈ ಒಂದು ಅವಕಾಶವನ್ನು ಯಾರೂ ದುರುಪಯೋಗಪಡಿಸಿಕೊಳ್ಳಬೇಡಿ. ವಿದ್ಯಾವಂತರಿರ್ಬೋದು, ಅವಿದ್ಯಾವಂತರಿರ್ಬೋದು, ನಾವು ನಮ್ಮ ಮತವನ್ನು ಚಲಾಯಿಸಿ ನಮ್ಮ ಹಕ್ಕನ್ನು, ಕರ್ತವ್ಯವನ್ನು ಪಾಲಿಸೋಣ.
ಮತದಾನ ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ. ಯಾವ ದಾನ ಕೊಡದೋದ್ರೂ ಪರವಾಗಿಲ್ಲ, ಈ ಮತದಾನ ಕರೆಕ್ಟಾಗಿ ಕೊಟ್ಟರೆ ಎಲ್ಲರಿಗೂ ಸರಿಯಾಗಿ ನೈತಿಕತೆ ಇರ್ತದೆ. ನೈತಿಕತೆ ಬೇಕು ಅಂತ ಹೇಳಿದ್ರೆ ಮತದಾನ ಕೊಡಬೇಕು. ಮತದಾನ ಅನ್ನೋದು ಭಿಕ್ಷೆಯಿಂದ ಅಲ್ಲಿ ಬಂದಿದ್ದಲ್ಲ. ನಿಮ್ಮ ಅಭಿಪ್ರಾಯ, ನಿಮ್ಮ ಹಕ್ಕನ್ನು ನೀವು ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹಕ್ಕಿಗೆ ನಿಮಗೆ ಬೆಲೆ ಇಲ್ಲ. ನಿಮಗೆ ನೀವೇ ಬೆಲೆ ಕೊಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಇನ್ಯಾರಿಗೆ ಬೆಲೆ ಕೊಡ್ತಾರೆ? ಇನ್ಯಾರು ನಿಮಗೆ ಬೆಲೆ ಕೊಡ್ತಾರೆ? ಮತದಾನ ಫಸ್ಟು, ಆ ನಂತರದಲ್ಲಿ ನಿಮ್ಮ ತೀರ್ಪು. ಮತಕ್ಕೆ ಬೆಲೆ ಕೊಡಬೇಕು. ಮತಕ್ಕೆ ಬೆಲೆ ಕೊಡದೇನೆ ಬರೀ ದುಡ್ಡಿಗಾಗಿ ಬೆಲೆ ಕೊಟ್ಟರೆ, ಉಚಿತಕ್ಕೆ ಬೆಲೆ ಕೊಟ್ಟರೆ ಏನು ಪ್ರಯೋಜನ? ಫಸ್ಟ್ ಮತದಾನ. ಮತದಾನ ಮಾಡದದ್ದವನು ಅವನು ಮತದಾರನೇ ಅಲ್ಲ, ನಿಷ್ಪ್ರಯೋಜಕ ವ್ಯಕ್ತಿತ್ವ ಆಗ್ತದೆ. ಹಾಗಾಗಿ ಮತದಾನ ಫಸ್ಟ್ ಮಾಡಲಿ, ಆ ನಂತರದಲ್ಲಿ ಯೋಗ್ಯ ವಿದ್ಯಾವಂತ ಆಗ್ತಾನೆ. ಇಲ್ಲ ಅಂದರೆ ವಿದ್ಯಾವಂತರಕ್ಕಿಂತ ಅನಾಗರಿಕತೆ ಸಂಸ್ಕೃತಿನೇ ಮತದಾನ ಮಾಡದವ್ರ ಜೀವನ. ಫಸ್ಟು ಮತದಾನ ಅಷ್ಟೆ.
ಮತದಾನ ಅನ್ನೋದು ಎಲ್ಲದೂ ಮತದಾನ ಅನ್ನೋದು ನಮ್ಮ ಎಲ್ಲರ ಹಕ್ಕು. ಆ ಮತವನ್ನು ನಾವು ಯಾವುದೇ ದೇಶದಲ್ಲಿ ಯಾವ ಕಡೆ ಇದ್ದರೂ ಸಹ ಕಡ್ಡಾಯವಾಗಿ ಮತದಾನ ಮಾಡತಕ್ಕದ್ದು. ಯಾಕಂದರೆ ಮತವನ್ನು ನಾವು ಯಾವುದೇ ರೂಪದಲ್ಲಿ ಮಾರುವಂಥ ವಸ್ತು ಅಲ್ಲ, ಅದು ನಮ್ಮ ಸ್ವತಃ ಹಕ್ಕದು. ಆ ಹಕ್ಕನ್ನು ಚಲಾಯಿಸಿ ಒಳ್ಳೆಯ ವ್ಯಕ್ತಿಗೆ ಕಡೆ ನಾವು ಆರಿಸುವಂಥದ್ದು ನಮ್ಮ ದೇಶಕ್ಕೋಸ್ಕರ ಒಳ್ಳೆಯ ವ್ಯಕ್ತಿಯನ್ನು ಆರಿಸಿ ನಾವು ಯಾವ ಕಡೆ ಜಾಬಲ್ಲಿರಲಿ ಎಲ್ಲೇ ಇರಲಿ ದಯಮಾಡಿ ಬಂದು ಮತದಾನ ಮಾಡೋದು ನಮ್ಮ ಸ್ವತಃ ಹಕ್ಕು ಅಂತ ನನ್ನ ಅನುಭವ. ಆದ್ದರಿಂದ ದಯಮಾಡಿ ಎಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ಳೋದೇನೆಂದರೆ ನಿಮ್ಮ ಮತವನ್ನು ಚಲಾಯಿಸಿ, ಯಾವುದೇ ಕಡೆ ಇದ್ದರೂ ಬಂದು ಸಹ ನಿಮ್ಮ ಮತಗಟ್ಟೆಯಲ್ಲಿ ನಿಮ್ಮ ಮತವನ್ನು ಚಲಾಯಿಸಿ ನೀವು ಹಕ್ಕುದಾರರಾಗಬೇಕಾಗಿ ತಮ್ಮಲ್ಲಿ ವಿನಯ ಮಾಡಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ಮತ ನಮ್ಮ ಹಕ್ಕು. ಚುನಾವಣೆಯಲ್ಲಿ ಭಾಗವಹಿಸೋಣ, ಎಲ್ಲರೂ ಮತದಾನ ಮಾಡೋಣ.
ದಯವಿಟ್ಟು ಸಾರ್ವಜನಿಕರು ಎಲ್ಲರೂ ಪ್ರಜಾಪ್ರಭುತ್ವದಿಂದ ಇರೋದ್ರಿಂದ ತಾವೆಲ್ಲರೂ ಮತವನ್ನು ಹಾಕಿ ಸಹಕರಿಸಬೇಕು. ಇದು ನಮ್ಮೆಲ್ಲರ ಹಕ್ಕು. ಮತವನ್ನು ನಾವು ಚಲಾಯಿಸಲೇಬೇಕು. ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ 7ನೇ ತಾರೀಕಿಗೆ ಎಲ್ಲರೂ ಮತವನ್ನು ಚಲಾಯಿಸಿ.
ಎಲ್ಲರ ಒಂದು ಹಕ್ಕು, ಸೂಕ್ತ ಅಭ್ಯರ್ಥಿಯನ್ನು ಗೆಲ್ಲಿಸೋದ್ರ ಮುಖಾಂತರ ದೇಶದ ಅಭಿವೃದ್ಧಿಗೆ ಸಹಾಯವಾಗುವಂಥ ನಾಯಕರನ್ನು ಆರಿಸಬೇಕಾಗಿ ಈ ಮೂಲಕ ಎಲ್ಲರ ಹತ್ರ ಕೇಳ್ಕೊಳ್ತೇವೆ.
ಮೇ 7ನೇ ತಾರೀಕು ಮತದಾನ ಇದೆ. ಎಲ್ಲರೂ ಮತ ಹಾಕಿ ಕಡ್ಡಾಯವಾಗಿ. ನೀವು ಹಾಕಿ, ನಾವು ಹಾಕ್ತೀವಿ.
ಮೊನ್ನೆ ನಡೆದಂಥ ಮತದಾನದಲ್ಲಿ ಭಾರಿ ನಿರಾಸೆ ಆಯಿತು. ಯಾಕಂದರೆ ಬೆಂಗಳೂರಂಥ ಸಿಟಿಯಲ್ಲಿ 45% 50% ಆಗಿದೆ ಅಂದರೆ ಇದು ನಮಗೆ ಬೇಸರ ಸಂಗತಿ ಆಯ್ತಂತೆ. ಯಾಕಂದರೆ ಇವತ್ತು AC ರೂಮಲ್ಲಿ ಕೂತವ್ರು ಒಬ್ಬರು ಇವಾಗ ಓಟ್ ಹಾಕಕ್ಕೆ ಬರೋಲ್ಲ. ಅವ್ರಿಗೆ ಫಸ್ಟ್ ಏನಂದರೆ ವಾಟ್ರ್ ಸಪ್ಲೈ ನಿಲ್ಲಿಸ್ಬೇಕು. ಮತ್ತು ಅವರಿಗೆ ಈ ನಮ್ಮ ಓಟಿಗೆ ಯಾವ ಈ ಸಹಕಾರ ಬ್ಯಾಂಕು ಸಹಕಾರ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ, ಮೂರು ಸಾರಿ ಮೀಟಿಂಗಿಗೆ ಬರಲಿಲ್ಲ ಅಂದರೆ ಅವರಿಗೆ ಈ ಪೌರ ಇದು ನಮ್ಮ ಓಟಿನ ಹಕ್ಕನ್ನು ತೆಗಿತಾರೆ. ಅದೇ ಥರ ನಮ್ಮಲ್ಲಿ ಯಾಕೆ ಮಾಡಬಾರ್ದು, ನಮ್ಮ ದೇಶದಲ್ಲಿ ಯಾಕೆ ಮಾಡಬಾರ್ದು, ಅದನ್ನು ಆ ಕಾನೂನು ಯಾಕೆ ನಾವು ಜಾರಿ ಮಾಡಬಾರ್ದು ಅಂತ ನಮ್ಮ ಕ್ವಶನ್. ಅದಕ್ಕಾಗಿ ದಯಮಾಡಿ ಹೇಳ್ತೀವಿ, ಎಲ್ಲರೂ ತಮ್ಮ ತಮ್ಮ ಹಕ್ಕನ್ನು ಚಲಾಯಿಸಬೇಕು. ಈ ದೇಶದ ಸಮೃದ್ಧ ನಾಯಕನನ್ನು ಆಯ್ಕೆ ಮಾಡಬೇಕಾಗಿ ನಾವು ಕೇಳ್ಕೊಡ್ತಾ ಇದ್ದೀವಿ.
7ನೇ ತಾರೀಕು ಎಲ್ಲರೂ ಬಂದು ಓಟ್ ಹಾಕಿ, ನಾವು ಹಾಕ್ತೀವಿ. ಈ ಮತದಾನ ಎಲ್ಲ ನಮ್ಮ ಭಾರತೀಯರು 18 ವರ್ಷದ ಮೇಲ್ಪಟ್ಟರು ಎಲ್ಲರಿಗೂ ಸಹಿತ ಖಂಡಿತವಾಗಿಯೂ ಕಡ್ಡಾಯವಾಗಿ ಬಂದು ಮತದಾನ ಮಾಡಿ ಅಂತ ಕೇಳ್ಕೊಳ್ತೀವಿ.
ಸ್ನೇಹಿತರೆ, ಭಾಳ ಒಳ್ಳೆಯ ಕೆಲಸದಲ್ಲಿ ಈ ಚಾನಲ್ ಕೆಲಸ ಮಾಡ್ತಾಯಿದೆ. ನಿನ್ನೆ ನಡೆದ ಮತದಾನದಲ್ಲಿ ಬೆಂಗಳೂರು ತುಂಬ ನೀರಸ ಮತದಾನ. ಪ್ರಜ್ಞಾವಂತರು ಬೆಂಗಳೂರಿನಲ್ಲಿ ಜಾಸ್ತಿ ಇದ್ದಾರೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆದರೆ ಅತ್ಯಂತ ಕಡಿಮೆ ಪರ್ಸೆಂಟ್ ಓಟಾಗಿದ್ದು ಬೆಂಗಳೂರಿನಲ್ಲಿ. ದಯಮಾಡಿ ಮುಂದೆ ಬರೋ ವೋಟಿಂಗಲ್ಲಿ 100% ವೋಟ್ ಆಗಬೇಕು. ಆ ರೀತಿ ನೀವೆಲ್ಲ ದಯಮಾಡಿ ಸಹಕಾರ ನೀಡಿ 7ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ 100% ತಲುಪಲಿಕ್ಕೆ ಎಲ್ಲ ಪ್ರಯತ್ನವನ್ನು ನಾವು ಮಾಡೋಣ. ಆ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋಣ ಅಂತೇಳಿ ಈ ಮೂಲಕ ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸೋಕ್ಕೋಸ್ಕರ 100% ಮತದಾನ ಮಾಡಿ ಪ್ರಜ್ಞಾವಂತರಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ನೀವೆಲ್ಲರೂ ಮುಂಬರುವ ಚುನಾವಣೆಯಲ್ಲಿ ಸಕ್ರಿಯವಾಗಿ 100% ಮತದಾನ ಮಾಡಿ.